ಕನ್ನಡ ನಾಡು, ಜಲ, ಭಾಷೆ, ಗಡಿ ವಿಷಯ ಅಂತ ಬಂದಾಗ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಹೋರಾಟ ಅವಶ್ಯಕವಾಗಿದೆ. ನಮ್ಮ ಬೆಂಬಲ ಕೂಡ ಇದ್ದು ಮುಂದಿನ ದಿನಗಳಲ್ಲಿ ಮುದಗಲ ತಾಲೂಕು ಮಾಡಲು ಪ್ರಯತ್ನ ಮಾಡುತ್ತೇವೆ ಎಂದು ಕರವೇಯ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಮುದಗಲ ಘಟಕದ 65ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಲಿಂಗಸುಗೂರು ಶಾಸಕ ಡಿಎಸ್ ಹುಲಗೇರಿ ಧ್ವಜಾರೋಹಣ ಮಾಡಿ ಮಾತನಾಡಿದ್ದಾರೆ.
ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಶಿನನುತ ಭಾರತ ಜನ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.
65ನೇ ಸ್ವಾತಂತ್ರ್ಯೋತ್ಸವ ಅಂಗವಾಗಿ, ಇವತ್ತಿನ ರಾಜ್ಯೋತ್ಸವ ಅಂಗವಾಗಿ ಇವತ್ತಿನ ದಿವಸ ಮುದುಗಲ್ನಲ್ಲಿ ಇವತ್ತ ಎಲ್ಲರೂ ಒಗ್ಗೂಡಿಕೊಂಡು, ಇವತ್ತ ಯಾವರು ಭೇದ ಪಂಥವಿಲ್ಲಾರ್ದಂಗೆ ಎಲ್ಲರೂ ಒಗ್ಗೂಡಿಕೊಂಡು ಇವತ್ತ ಕರ್ನಾಟಕ ರಾಜ್ಯೋತ್ಸವನ್ನ ಆಚರಿಸುವಂತ ನಮ್ಮ ಈ ಘಟಕದ ಅಧ್ಯಕ್ಷರಾದಂತ ನಯೀಂ ಸಾಹೇಬ್ರವರೇ ಮತ್ತು ಉಪಾಧ್ಯಕ್ಷರಾದಂತ ಖಾದ್ರಿ ಅವರೇ ಮತ್ತು ಮುಖ್ಯಾಧಿಕಾರಿಗಳೇ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರ ಕಾಲದಿಂದ ಬರ್ರಿ ಮೇಲೆ, ದಯಮಾಡಿ ಬರ್ರಿ, ಮ್ಯಾಗ ಬರ್ರಿ, ಬರ್ರಿ ಬರ್ರಿ ಬರ್ರಿ. ಅಧ್ಯಕ್ಷ ಅಂತ ದಾವೂದ್ ಸಾಹೇಬ್ರೆ, ಮಹಾಂತೇಶ್ ಅವರೇ, ಅವರೇ ಎಲ್ಲ ನಮ್ಮ ಕೌನ್ಸಿಲರ್ಗಳೇ ಮತ್ತು ಎಲ್ಲ ಹಿರಿಯರೇ, ಇವತ್ತಿನ ದಿವಸ ನೆಲ ಜಲ ರಕ್ಷಣೆ ಮಾಡ್ಬೇಕಪ್ಪ ಅಂದ್ರೆ ರಕ್ಷಣಾ ವೇದಿಕೆಯವರು ಬಹಳ ಹೋರಾಟ ಮಾಡಿ ಇವತ್ತು ಏನಾದ್ರೂ ನಾವು ಸ್ವಲ್ಪ ರಕ್ಷಣೆ ಇರ್ಬೇಕಾದ್ರೆ ರಕ್ಷಣಾ ವೇದಿಕೆಯವರು ಒಳ್ಳೆ ರೀತಿಯ ಕೆಲಸ ಮಾಡ್ತಿದ್ದಾರೆ. ಆ ರೀತಿಯಾಗಿ ಆ ಕೆಲಸ ಮಾಡುವಾಗ ನಾವು ಅವ್ರಿಗೆ ಬೆಂಬಲವಾಗಿ ಆರ್ಥಿಕವಾಗಿ ನಿಂದಿರ್ತೀವಿ. ಅದಕ್ಕೆ ಏನೇ ಇದ್ರು ಯಾವ ಧಕ್ಕೆ ಆಗ್ಲಾರ್ದಂಗ್ ನೋಡ್ಕೊಂಡು ಇವತ್ತು ಮಹಾರಾಷ್ಟ್ರದ ವತಿಯಿಂದ ಒಂದು ಮಹಾರಾಷ್ಟ್ರ ಇದು ಮಾಡಕತ್ತಾರೆ. ಅದಕ್ಕಾಗಿ ತಾವು ಹೋರಾಟ ಮಾಡ್ತಾ ಇದ್ದೀರಿ. ಆ ಹೋರಾಟ ಮಾಡುವ ರೀತಿಯಲ್ಲಿ ನಿಮ್ಗೆ ಏನಾದ್ರೂ ಸಹಾಯ ಸಹಕಾರ ಬೇಕಾದಪ್ಪ ನಾನು ಇದ್ದು ನಿಮ್ ಜೊತೆಗೆ ಬೆನ್ನೆಲುಬಾಗಿ ಇರ್ತೀನಿ. ಅದಕ್ಕೆ ನೀವು ಏನಾದ್ರೂ ಇವತ್ತು ತಾಲೂಕಿನ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಿ, ಆ ತಾಲೂಕಿನ ಬಗ್ಗೆ ಹೋರಾಟ ಬಗ್ಗೆ ಆಗಿ ನಂದು ನಿಮ್ಗೆ ಹೆಚ್ಚಿನ ಒಂದು ಬೆಂಬಲವಾಗಿ ಅರ್ಥವಾಗಿ ನಾನು ಬಂದಂತ ಕಂದಾಯ ಸಚಿವರಿಗೆ ಭೇಟಿಯಾಗಿ ಎಲ್ಲ ಲೆಟರ್ ಕೊಟ್ಟಿದ್ದೇನೆ. ಅವರು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ ಅಂತ ತಿಳ್ಕೊಂಡು ಅವ್ರು ಭರವಸೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ದು ಮುದುಗಲ್ಲು ಏನ್ ಸಾಧನಿಲ್ಲ, ಒಳ್ಳೆ ರೀತಿಯಾಗೆಲ್ಲ ಕೆಲವೊಂದು ಒಂದೊಂದು ಹಳ್ಳಿಗಾಗಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಇವತ್ತ ಒಂದು ಈ ಹಿಂದ ರಾಜರು ಆಳುವಂತ ಒಂದು ಇತಿಹಾಸ ಒಳ್ಳೆ ಒಳ್ಳಂತ ಮುದುಗಲ್. ಆ ಮುದುಗಲ್ ಅಂದ್ರೆ ಮೊಹರಂನ ಒಂದು ಇತಿಹಾಸ ಎಲ್ಲ ಬಂದ್ರೆ ಎಲ್ಲಿ ಕೇಳಿದ್ರೆ ಇಡೀ ನಮ್ಮ ರಾಜ್ಯದಲ್ಲಿ ಪ್ರಥಮವಾಗಿ ಕಾಣುವಂತ ಒಂದು ಮುದುಗಲ್. ಮುದುಗಲ್ಲಿನ ಒಂದು ತಾಲೂಕಿನ ಹೋರಾಟ ಏನ್ ಮಾಡ್ತಾ ಇದ್ದೀರ, ಅದಕ್ಕೆ ನಿಮಗ ಬೆಂಬಲವಾಗಿ ನಿಲ್ತೇವೆ ಅಂತ ತಿಳ್ಕೊಂಡು ಹೇಳಿ, ಇವತ್ತೇನಾದ್ರೂ ಒಟ್ಟ ಮುದುಗಲ್ ಅಭಿವೃದ್ಧಿಗಾಗಿ ಆ ಮುದುಗಲ ಘಟಕದಿಂದ ಏನ್ ಹಮ್ಮಿಕೊಂಡ್ರು ಅದಕ್ಕೆ ನಾವು ಸಹಾಯಾರ್ಥವಾಗಿ ಎಲ್ಲದಕ್ಕೂ ನಿಮ್ ಜೊತೆಗಿರ್ತಂತ ಹೇಳಿ ಇವತ್ತೇನು.
ಇದೇ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಮರಿಲಿಂಗಪ್ಪ, ಕರವೇಯ ಅಧ್ಯಕ್ಷ SA Nayeem, SN Khadri ಸೇರಿದಂತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಾವೂದ್ ಕೂಡ ಇದೇ ವೇಳೆ ಭಾಗಿಯಾಗಿದ್ದರು. Bureau report Basavaraj Hunur, S9 TV, Lingasugur.